ಅಮ್ಮ, ನಿನ್ನ ಆಸೆ ಕೊನೆಗೂ ಕೈಗೂಡಿತಮ್ಮ. ನಾನು ಪರೀಕ್ಷೆನಲ್ಲಿ ಪಾಸಾಗಿದ್ದೇನೆ. ಅಮ್ಮ, ನನಗೆ ಆಶೀರ್ವಾದ ಮಾಡಿ.
ಆ ಭಗವಂತ ಒಳ್ಳೇದ್ ಮಾಡ್ಲಿ. ಅಂತೂ ನಿನ್ನ ತಂದೆ ಹೇಳಿದ ಮಾತು ಸತ್ಯ ಆಯ್ತು. ಮನುಷ್ಯರಿಂದ ಪ್ರತಿಫಲ ಸಿಗದಿದ್ರು ಆ ಭಗವಂತನಿಂದ ಪ್ರತಿಫಲ ಸಿಗುತ್ತೆ ಅನ್ನೋ ಮಾತು ಇವತ್ತು ಸತ್ಯ ಆಯ್ತು ನಾನು.
ಹೌದಮ್ಮ, ಅಪ್ಪ ಹೇಳಿದ ಮಾತು ನಿಜವಾಯಿತು. ಅಮ್ಮ, ಅಪ್ಪ ಇಲ್ಲಿ ಕಾಣ್ತಿಲ್ಲ?
ನಿಮ್ಮ ಅಪ್ಪ ಶೇಖಲ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ದಾರಪ್ಪ, ಹೋಗು ವಿಶ್ರಾಂತಿ ತಗೋ.
ಅಮ್ಮ, ಒಂದು ಚಿಂತೆ ದೂರವಾಯಿತು ಎನ್ನುವಷ್ಟರಲ್ಲಿ ಮತ್ತೊಂದು ಚಿಂತೆ ತಲೆದೋರಿದೆಯಮ್ಮ ನನ್ನ ಮನದಲ್ಲಿ.
ಅದ್ಯಾವ ಚಿಂತೆ ನಿನ್ನನ್ನು ಕಾಡ್ತಾ ಇರೋದು?
ಅಮ್ಮ ನೋಡಿ ಅಮ್ಮ, ಇಂದಿನ ದಿನಪತ್ರಿಕೆಯಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸಕ್ಕೆ ಅರ್ಜಿ ಕರೆದಿದ್ದಾರೆ. ಆ ಕೆಲಸಕ್ಕೆ ನಾನು ಕೂಡ ಅರ್ಜಿ ಹಾಕ್ಬೋದು. ಆದ್ರೆ ಈ ಕೆಲಸಕ್ಕೆ ಅರ್ಜಿ ಹಾಕೋದಿಕ್ಕೆ ನನ್ನ ಹತ್ರ 500 ರೂಪಾಯಿ ಕೂಡ ಇಲ್ಲಮ್ಮ. ಎಂತ ದುರ್ದೈವನಮ್ಮ ನಂದು.
ಕೊರ್ಬೇಡ ರಘು, ಕಷ್ಟದಲ್ಲಿರೋರಿಗೆ ಆ ಭಗವಂತ ಒಂದಲ್ಲ ಒಂದು ರೀತಿ ಕಷ್ಟ ಕೊಡ್ತಾನೆ ಇರ್ತಾನೆ, ಕೊನೆಯಲ್ಲಿ ಕೈ ಹಿಡಿತಾನೆ. ನಾವು ತಾಳ್ಮೆಯಿಂದ ಕಾಯ್ಬೇಕಷ್ಟೇ. ಆ ಮೊನ್ನೆ ರಂಗಶೆಟ್ರು ಸಿಕ್ಕಿದ್ರು. ರೇಣುಕಮ್ಮನವ್ರೆ, ನಿಮ್ಗೇನಾದ್ರೂ ತೊಂದರೆ ಆದ್ರೆ ಬಂದು ನನ್ನನ್ನು ವಿಚಾರಿಸಿ ಅಂತ ಹೇಳಿದ್ದಾರೆ. ನೀನ್ ಇಲ್ಲೇ ಇರು, ನಾನಾಗಿ ಮಾತಾಡ್ತೀನಿ.
ಸರಿ, ನನಗಾಗಿ ಇನ್ನು ಎಷ್ಟು ಕಷ್ಟಪಡ್ಬೇಕೋ ನನ್ನ ತಂದೆ ತಾಯಿ.
ಮತ್ತೆ ಗಂಡ್ಸ ಗುಟ್ಟಿ ಹೆತ್ತ ತಂದೆ ತಾಯಿಗಳನ್ನ ತೀರ್ಪೆ ಕಳ್ಸೋ ನಿನ್ನಂತ ಸಣ್ಣ ಮಗ ಇದ್ಮೇಲೆ ನೊಂದ್ಕೊಳ್ದೆ ಏನ್ ಮಾಡ್ತಾರೆ ಆ ನಿನ್ ತಂದೆ ತಾಯಿಗಳು?
ಅತ್ತಿಗೆ, ಈ ಏಕಮ್ಮ ನನ್ನ ಮೇಲೆ ಸುಮ್ ಸುಮ್ನೆ ಕೆಂಡ ಕಾರ್ತೀರಾ? ನಾನು ನಿಮ್ಮನ್ನ ಮಾತು ಕೂಡ ಆಡ್ಸಿಲ್ವಲ್ಲ?
ನೋಡು, ನೀನ್ ನನ್ನ ಮಾತಾಡ್ಸೇ ಇದ್ರು ಈ ನನ್ ಮನ್ಸು ಯಾವಾಗ್ಲೂ ನಿನ್ನನ್ನೇ ಬಯಸ್ತಾ ಇರುತ್ತೆ. ವಿವೇಕಶಾಲಿಗಳಾದರೂ ಪ್ರಸಂಗ ಹೇಗ್ ಬರುತ್ತೋ ಅದನ್ನ ಅದೇ ರೀತಿ ಸ್ವೀಕಾರ ಮಾಡ್ಬೇಕು. ನೋಡು, ಒಂದೇ ಒಂದ್ಸಾರಿ ನನ್ ಮಾತ್ ಕೇಳು, ನಿನ್ಗೆ ಬೇಕಾದಷ್ಟು ದುಡ್ಡು ಕೊಡ್ತೀನಿ. ಕಮಾನ್ ರಘು.
ಅತ್ತಿಗೆ, ಸಾಕು ಮಾಡಮ್ಮ ನಿನ್ನ ಈ ಹೊಲಸು ನುಡಿಗಳನ್ನ. ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ಈ ಮನೆಯಲ್ಲಿ ನಿಲ್ಲೋದಿಕ್ಕೂ ಮನಸ್ಸು ಬರ್ತಾ ಇಲ್ಲ ನನ್ಗೆ.
ನೋಡು, ನೀನೆಷ್ಟು ತುಚ್ಛವಾಗಿ ಕಂಡೆ ಅಂತ ನನ್ಗೆ ಸ್ವಲ್ಪ ಕೂಡ ಬೇಜಾರಿಲ್ಲ. ಒಟ್ಟಲ್ಲಿ ನಿನ್ನ ಅಣ್ಣನಿಂದ ನೆರವೇರ್ದಿರೋ ನನ್ನ ಆಸೆ ನಿನ್ನಿಂದನಾದ್ರೂ ನೆರವೇರಿದ್ರೆ ಅಷ್ಟೇ ಸಾಕು. ನೋಡು, ಈ ಮನೆಯಲ್ಲಿ ಯಾರು ಇಲ್ಲ, ಇವತ್ತಾದ್ರೂ ನನ್ನ ಆಸೆ ಈಡೇರ್ತು. Come on, come on darling, come on, come on.